ಹಿಂದೂ ಪಂಚಾಂಗದಲ್ಲಿನ ಹನ್ನೆರಡು ಮಾಸಗಳಲ್ಲಿ ಧನುರ್ಮಾಸಕ್ಕೆ ಬಹಳ ಮಹತ್ವವಿದೆ. ಧನುರ್ಮಾಸವನ್ನು ಮಾರ್ಗಶೀರ್ಷ ಮಾಸವೆಂದೂ ಕರೆಯುತ್ತಾರೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಮಾಸಾನಾಂ ಮಾರ್ಗಶೀರ್ಷೋಖಂ, ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸವು ನಾನು ಎಂದು ತಿಳಿಸಿದ್ದಾನೆ. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶಿಸಲು ಒಂದು ತಿಂಗಳು ಬೇಕು. ಅಂತೆಯೇ ಸೂರ್ಯನು ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶಿಸಿ ಅಲ್ಲಿ ಒಂದು ತಿಂಗಳ ಕಾಲ ಇರುವ ಅವಧಿಯನ್ನು ಧನುರ್ಮಾಸ ಎಂದು ಕರೆಯಲಾಗುತ್ತದೆ. ಧನುರ್ಮಾಸದ ಪ್ರಾಮುಖ್ಯತೆ, ವ್ರತಕಥೆ, ಆರಾಧನಾ ವಿಧಾನ ಇವುಗಳನ್ನು ಕ್ರಮಬದ್ಧವಾಗಿ ಅನುಸರಿಸುವುದು ಬಹಳ ಮುಖ್ಯ. ಧನುರ್ಮಾಸವೆನ್ನುವ ಈ ಮೂವತ್ತು ದಿನಗಳ ಹಬ್ಬವನ್ನು ಭಾರತದ ದಕ್ಷಿಣ ಭಾಗದಲ್ಲಿ ವಿವರವಾಗಿ ಆಚರಿಸಲಾಗುತ್ತದೆ. ಧನುರ್ಮಾಸವು ಮೂವತ್ತು ದಿನಗಳ ಹಬ್ಬವಾಗಿದ್ದು, ಇದರಲ್ಲಿ ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಮನುಷ್ಯನ ಮನಸ್ಸು ವಿಚಲಿತವಾಗದಂತೆ ದೇವರನ್ನು ತುಂಬು ಹೃದಯದಿಂದ ಈ ಮಾಸದಲ್ಲಿ ಆರಾಧಿಸಬೇಕು. ಹೀಗಾಗಿ ಪುರಾಣಗಳ ಪ್ರಕಾರ ಈ ದಿನಗಳಲ್ಲಿ ಭಗವಾನ್ ವೈಕುಂಠನಾಥನ ಆರಾಧನೆಯು ಮಹತ್ವದ್ದಾಗಿದೆ. ಧನುರ್ಮಾಸವನ್ನು ಯಾವಾಗ ಆಚರಿಸಲಾಗುತ್ತದೆ? ಇದು ಮಾರ್ಗಶೀರ್ಷ ಮಾಸದ ಮಧ್ಯಂತರದಲ್ಲಿ ಪ್ರಾರಂಭವಾಗಿ ಪುಷ್ಯ ಮಾಸದ ಮಧ್ಯದಲ್ಲಿ ಮುಕ್ತಾಯಗೊಳ್ಳುವುದು. ಹೀಗಾಗಿ ಡಿಸೆಂಬರ್ ಹದಿನಾರರಿಂದ ಆರಂಭವಾಗಿ ಜನವರಿ ಹದಿನಾಲ್ಕಕ್ಕೆ ಮುಕ್ತಾಯವಾಗಲಿದೆ. ಈ ತಿಂಗಳು ಮಕರ ಸಂಕ್ರಾಂತಿಯಂದು ಕೊನೆಗೊಳ್ಳುತ್ತದೆ. ಸೂರ್ಯನು ಧನು ರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಇದನ್ನು ಧನು ಸಂಕ್ರಾಂತಿ ಅಥವಾ ಧನು ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಸೂರ್ಯನು ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ ಉತ್ತರಕ್ಕೆ ಚಲಿಸಿದಾಗ ಮತ್ತು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಅದು ಉತ್ತರಾಯಣವಾಗಿರುತ್ತದೆ. ಧನುರ್ಮಾಸವನ್ನು ಧನುಮಾಸ, ಅಧ್ಯಾಯ ಮಾಸ, ಕೋದಂಡ ಮಾಸ, ಕಾರ್ಮುಕ ಮಾಸ, ಕಾರ್ಮಾಸ ಎಂದೂ ಕರೆಯುತ್ತಾರೆ. ಧನು ಎಂದರೆ ಬಿಲ್ಲು. ಆದ್ದರಿಂದ ಇದನ್ನು ಶೂನ್ಯ ಮಾಸ ಎಂದೂ ಕರೆಯುತ್ತಾರೆ. ಧನುರ್ಮಾಸದ ಕಥೆ. ಇದು ದಕ್ಷಿಣ ಭಾರತದ ಪ್ರಮುಖ ಹಬ್ಬ. ಇದರ ಹಿಂದೆ ಒಂದು ಪೌರಾಣಿಕ ಕಥೆಯಿದೆ. ಈ ಧನುರ್ಮಾಸದಲ್ಲಿ ಗೋದಾ ರಂಗನಾಥ ಕಲ್ಯಾಣ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ಧನುರ್ಮಾಸವು ಹೇಗೆ ಪ್ರಾರಂಭವಾಯಿತು ಎಂಬುದರ ಹಿಂದಿನ ಕಥೆಯನ್ನು ಓದೋಣ. ಈ ಘಟನೆಯು ಬಿಲ್ಲಿಪುರ ಎನ್ನುವ ಗ್ರಾಮಕ್ಕೆ ಸಂಬಂಧಿಸಿದ ಘಟನೆಯಾಗಿದೆ. ಅಲ್ಲಿ ವಿಷ್ಣುಚಿತ್ತ ಎನ್ನುವವನು ವಾಸವಾಗಿರುತ್ತಾನೆ. ಅವನ ಉದ್ಯಾನದಲ್ಲಿ ಗೋದಾಂ ಜಿಯು ಪ್ರಕಟ ಹೊಂದುತ್ತಾನೆ. ಒಮ್ಮೆ ವಿಷ್ಣು ಚಿತ್ತನ ಕನಸಿನಲ್ಲಿ ಸ್ವತಃ ಭಗವಾನ್ ವಿಷ್ಣು ಪ್ರತ್ಯಕ್ಷನಾಗಿ ಗೋದಾಂ ಜಿ ಯಾರೆಂಬುದನ್ನು ವಿವರವಾಗಿ ಹೇಳುತ್ತಾನೆ. ಈ ಗೋದಾಂ ಜಿಯು ಭೂಮಾತೆಯ ಅವತಾರವಾಗಿದೆ. ಭಗವಂತನ ವರಾಹ ಅವತಾರದಿಂದ ರಕ್ಷಿಸಲ್ಪಟ್ಟ ಭೂಮಿ ಇದಾಗಿದೆ ಎಂದು ಕನಸಿನಲ್ಲಿ ವಿಷ್ಣುದೇವನು ಹೇಳುತ್ತಾನೆ. ಹಿಂದೆ ಭೂಮಿ ದೇವಿಯು ಭಗವಾನ್ ವಿಷ್ಣುವನ್ನು ಕೇಳಿದಳು, ನೀವು ಹೇಗೆ ಸಂತೋಷವಾಗುತ್ತೀರಿ? ಆಗ ದೇವರು ನನ್ನನ್ನು ಪೂಜಿಸಿ ನನಗೆ ಸಂಬಂಧಿಸಿದ ಮಂತ್ರವನ್ನು ಪಠಿಸುವುದರಿಂದ ತಾನು ಸಂತೋಷವಾಗುತ್ತೇನೆಂದು ಹೇಳುತ್ತಾನೆ. ಆಗ ಭೂಮಿ ಮಾತೆಯು ಗೋದಾಮಜಿಯ ಅವತಾರದಲ್ಲಿ ಕಾಣಿಸಿಕೊಂಡಳು ಎನ್ನಲಾಗುತ್ತದೆ. ಗೋದಾಂ ಜಿ ತಿರುಪ್ಪಾವೈ ಎಂಬ ಸ್ತೋತ್ರವನ್ನು ರಚಿಸಿ ಅದನ್ನು ಪಠಿಸಲು ಆರಂಭಿಸಿದನು. ಗೋದಾಂ ಜಿ ತನ್ನ ಮನಸ್ಸಿನಲ್ಲಿ ಭಗವಾನ್ ವಿಷ್ಣುವಿನ ಅವತಾರವಾದ ರಂಗನಾಥನನ್ನು ಪೂಜಿಸಲು ಮತ್ತು ಆತನ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದನು. ಈ ಮಂತ್ರವನ್ನು ಧನು ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿಯವರೆಗೆ ಪಠಿಸಲಾಯಿತು.
ಭಗವಾನ್ ರಂಗನಾಥನು ಈ ಮೂವತ್ತು ದಿನಗಳಲ್ಲಿ ಇಪ್ಪತ್ತೇಳನೇ ದಿನದಂದು ಜನಿಸಿದನು. ಹೀಗಾಗಿ ಈ ದಿನವನ್ನು ಪ್ರತಿ ವರ್ಷ ಗೋದಾ ರಂಗನಾಥ ಕಲ್ಯಾಣ ಉತ್ಸವ ಎಂದು ಆಚರಿಸಲಾಗುತ್ತದೆ ಮತ್ತು ಈ ಮೂವತ್ತು ದಿನಗಳನ್ನು ಧನುರ್ಮಾಸ ಎಂದು ಕರೆಯಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಒಂದು ವರ್ಷವನ್ನು ಉತ್ತರಾಯಣ ಮತ್ತು ದಕ್ಷಿಣಾಯನ ಎಂದು ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ. ದೇವತೆಗಳಿಗೆ ಉತ್ತರಾಯಣ ಹಗಲಾದರೆ ದಕ್ಷಿಣಾಯನ ರಾತ್ರಿ. ಮಾರ್ಗಶೀರ್ಷ ಮಾಸವು ಧನುರ್ಮಾಸ ದಕ್ಷಿಣಾಯನದಲ್ಲಿ ಬರುತ್ತದೆ. ಈ ಮಾಸವು ರಾತ್ರಿ ಮುಗಿದು ಹಗಲು ಆರಂಭವಾಗುವ ಶ್ರೇಷ್ಠವಾದ ಬ್ರಾಹ್ಮ ಮುಹೂರ್ತದ ಸಮಯ. ಉತ್ಥಾನ ದ್ವಾದಶಿಯಂದು ಯೋಗನಿದ್ರೆಯಿಂದ ಏಳುವ ಮಹಾವಿಷ್ಣುವಿಗೆ ಧನುರ್ಮಾಸವು ಅರುಣೋದಯದ ಕಾಲ ಎನ್ನಲಾಗುತ್ತದೆ. ಹಾಗಾಗಿ ಈ ಮಾಸವು ಶ್ರೀಹರಿಯ ಪೂಜೆಗೆ ಶ್ರೇಷ್ಠವಾದ ಕಾಲ ಎನಿಸಿದೆ. ಮಹಾವಿಷ್ಣುವಿನ ಜತೆ ಮಹಾಲಕ್ಷ್ಮಿಯನ್ನು ಪೂಜಿಸುವುದರಿಂದ ಸಂಪತ್ತು ಒಲಿಯುವುದು. ಸ್ವರ್ಗಭ್ರಷ್ಟನಾದ ಇಂದ್ರನ ಪರವಾಗಿ ಶಚೀದೇವಿಯು ಲಕ್ಷ್ಮಿಯನ್ನು ಪೂಜಿಸಿ ಮುದ್ದಾನ್ನದ ನೈವೇದ್ಯ ಮಾಡಿ ಸ್ತುತಿಸಿದ್ದರಿಂದ ಇಂದ್ರನು ಮರಳಿ ಸ್ವರ್ಗಾಧಿಪತ್ಯ ಪಡೆದನೆಂಬ ಕಥೆಯೂ ಇದೆ. ಧನುರ್ಮಾಸದ ಮಹತ್ವವನ್ನು ನಾಲ್ಕು ಅಧ್ಯಾಯಗಳಲ್ಲಿ ಹೇಳಲಾಗಿದೆ. ಈ ಮಾಸದಲ್ಲಿ ಬ್ರಾಹ್ಮ ಮುಹೂರ್ತದಲ್ಲೇ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಇನ್ನೂ ನಕ್ಷತ್ರಗಳು ಇರುವಾಗಲೇ ದೇಗುಲಗಳಲ್ಲಿ ಬೆಳಗಿನ ಪೂಜೆ ಪ್ರಾರಂಭವಾಗಿ ಸೂರ್ಯೋದಯಕ್ಕಿಂತ ಮೊದಲೇ ಮುಕ್ತಾಯವಾಗುತ್ತದೆ. ಇದನ್ನು ಧನು ಪೂಜೆ ಎಂದೂ ಕರೆಯುತ್ತಾರೆ. ಈ ಮಾಸವು ಅಶುಭಕರವೆಂಬ ನಂಬಿಕೆಯಿಂದ ಮದುವೆ, ಗೃಹ ಪ್ರವೇಶ ಮುಂತಾದ ಕಾರ್ಯಕ್ರಮಗಳನ್ನು ಮಾಡುವುದಿಲ್ಲ. ಬದಲಾಗಿ ಮಾಸವಿಡೀ ಮಹಾವಿಷ್ಣುವಿನ ಆರಾಧನೆಯಲ್ಲೇ ಕಳೆಯುತ್ತಾರೆ. ಧನುರ್ಮಾಸದಲ್ಲಿ ವಿಶೇಷವಾಗಿ ಬೆಳಗ್ಗೆ ವಿಷ್ಣು ಸಹಸ್ರನಾಮ, ಪುರುಷ ಸೂಕ್ತ, ವಿಷ್ಣು ಸೂಕ್ತ, ನಾರಾಯಣೋಪನಿಷತ್ತನ್ನು ಪಠಿಸಲಾಗುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಚಳಿಗಾಲದಲ್ಲಿ ದೇಹವು ಎಣ್ಣೆ ಅಂಶ ಕಳೆದುಕೊಳ್ಳುವುದರಿಂದ ಮುದ್ದಾನ್ನದಲ್ಲಿ ಬಳಸುವ ತುಪ್ಪವು ದೇಹಕ್ಕೆ ಎಣ್ಣೆ ಅಂಶವನ್ನು ಒದಗಿಸುವುದು. ಅಲ್ಲದೆ ಒಣಹವೆಯಿಂದ ಚರ್ಮವು ಒಡೆದು ಹೊಸ ಚರ್ಮವು ರೂಪುಗೊಳ್ಳುವುದರಿಂದ ಚರ್ಮವನ್ನು ಪೋಷಿಸುವ ಆಹಾರ ಅವಶ್ಯಕ. ಈ ಕಾಲದಲ್ಲಿ ದೇಹದಲ್ಲಿ ಕೊಬ್ಬಿನಂಶವು ಕಡಿಮೆಯಾಗುವುದರಿಂದ ಹುಗ್ಗಿಯನ್ನು ಸೇವಿಸಬೇಕೆಂದು ಹೇಳುತ್ತಾರೆ. ಇದರಿಂದ ಶರೀರದ ಸಮತೋಲನವನ್ನು ಕಾಪಾಡಬಹುದು. ಧನುರ್ಮಾಸದ ಆಚರಣೆಯಲ್ಲಿ ಆಧ್ಯಾತ್ಮಿಕ, ವೈಜ್ಞಾನಿಕ, ಭಾವನಾತ್ಮಕ ಅಂಶಗಳೆಲ್ಲ ಸೇರಿವೆ. ದೇವರನ್ನು ಧ್ಯಾನಿಸಲು, ಪೂಜಿಸಲು ಇದು ಶ್ರೇಷ್ಠ ಮಾಸವಾಗಿದೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.